ಹಲೋ ನಮಸ್ಕಾರ, welcome to Preity's Silks. So Kanchipuram silk sarees ಸಕ್ಕದಾಗಿರೋ colours ಬಂದಿದೆ, ಎಲ್ಲ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಎಲ್ಲಾನು. ಇದು ಇದು ಪ್ರೈಸ್ ಬಂದು ಎಂಟು ಸಾವಿರದ ಇನ್ನೂರ ಅರವತ್ತು ರೂಪಾಯಿ, ಏಟ್ ತೌಸಂಡ್ ಟೂ ಸಿಕ್ಸ್ಟಿ. ನೀವೇ ನೋಡಿ ಕಲರ್ಸು, ನಾನು ಏನು ಹೇಳೋದೇ ಬೇಡ, ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗಿದೆ ಕಲರ್ಸ್ ಅಂತ ನೀವೇ ಹೇಳಿ. ಒಂದಕ್ಕಿಂತ ಒಂದು ಸೂಪರ್ ಆಗಿರೋ ಕಲರ್ಸ್ ಬಂದಿದೆ. ಆ್ಯಂಡ್ ಒಂಥರ ಕಲರ್ ಕಾಂಬಿನೇಷನ್ಸ್ ಆಗಿರಲಿ, ಆ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಂತೂ ಸೂಪರ್ ಆಗಿದೆ. ಸೊ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಅಲ್ಲ, ಡಿಫ್ರೆಂಟ್ ಆಗಿದೆ ಡಿಸೈನ್. ಎಂಟು ಸಾವಿರದ ಇನ್ನೂರ ಅರವತ್ತು ರೂಪಾಯಿ, ಏಟ್ ತೌಸಂಡ್ ಟೂ ಸಿಕ್ಸ್ಟಿ ಆಗುತ್ತೆ. ಒಂದೊಂದೇ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ. ಸ್ಯಾರಿ ಇಷ್ಟ ಆಯಿತು ಅಂದರೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಶಾಪಲ್ಲಿ ಅವೈಲೇಬಲ್ ಇದೆ ಸ್ಯಾರಿ, ಬಟ್ ಸೇಮ್ ಕಲರ್ ಏನಾರ ಬೇಕಿತ್ತು ಅಂದರೆ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದು ಸೆರಗಾಯಿತು, ಬ್ಲೌಸ್ ಇದು. ಸೊ ಈ ರೀತಿ ಇರುತ್ತೆ, ವರ್ಟಿಕಲ್ ಸ್ಟ್ರೈಪ್ಸ್, ಡ್ಯುಯಲ್ ಶೇಡ್. ನಾನು ಒಂದ್ ಸಾರಿ ಕೊನೆಯಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಸೊ ಇದು ಲೈಟ್ ಗ್ರೀನ್, ಇದು ಇದು ರಿಚ್ ಪಲ್ಲು, ಇದು blouse.
ಇದು ಇದೆ border.
So next Rama blue. ನಂಗೆ ಇದ್ರ ಬಾರ್ಡ್ರೆ ತುಂಬಾ ಇಷ್ಟ ಆಗಿದ್ದು, ಡಿಫ್ರೆಂಟ್ ಆಗಿದೆ. ಇದು ಸೆರಗು ಡುವಲ್ ಶೇಡ್ ಬರುತ್ತೆ, ಬ್ಲೌಸ್ ಕೂಡ ಡುವಲ್ ಶೇಡಲ್ಲಿ ಇದೆ, ಈ ರೀತಿ ಕಾಣಿಸುತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್.
Blue
ಇದು ಸೆರಗು, ಇದು ಬ್ಲೌಸ್ ಈ ರೀತಿ ಇದೆ. ಸೊ ನೆಕ್ಸ್ಟ್ ಮಸ್ಟರ್ಡಿಶ್ ಆರೆಂಜ್ ಅಂತ ಹೇಳ್ಬೋದು. ಇದೊಂದು ಸ್ವಲ್ಪ ಫುಲ್ಲು ಆರೆಂಜು ಇಲ್ಲ, ಒಂಥರ ಫುಲ್ ಮಸ್ಟರ್ಡು ಅಲ್ಲ, ಸ್ವಲ್ಪ tinge of orange dual shade ಇರೋದ್ರಿಂದ ಇದು ರಿಚ್ ಪಲ್ಲು ಬರುತ್ತೆ. ಇದು ಬ್ಲೌಸು. ಸೊ ನೆಕ್ಸ್ಟ್ ಇದೊಂಥರ ಗೋಲ್ಡ್, ಇದು ಕೂಡ ಡುವಲ್ ಶೇಡಲ್ಲಿದೆ. ಕಾಂಟ್ರಾಸ್ಟ್ಗಳಂತೂ ಬ್ಯೂಟಿಫುಲ್, ಇದು ಅಷ್ಟು ಚೆನ್ನಾಗಿದೆ. ಇದು ಬ್ಲೌಸು. ನೆಕ್ಸ್ಟು ಬೇಬಿ ಪಿಂಕ್, ಸ್ವಲ್ಪ ಸಟಲ್ ಕಲರ್ ಬೇಕು ಅಂತ ಹೇಳಿ ಇಷ್ಟಪಡೋರ್ಗೆ ಇದು ಚೆನ್ನಾಗಿರುತ್ತೆ. ತುಂಬ ಹೈಲೈಟ್ ಆಗಲ್ಲ ಇದು, ಬಾರ್ಡರ್ ಕೂಡ ಹೈಲೈಟ್ ಆಗಲ್ಲ, ನಿಮಗೆ ಬಾಡಿ ಕೂಡ ಹೈಲೈಟ್ ಆಗಲ್ಲ. ಇದು ಬ್ಲೌಸು. ಸೊ ನೆಕ್ಸ್ಟ್ ಬರೋದೆಲ್ಲ ವೈಬ್ರೆಂಟ್ ಕಲರ್ ಕಾಂಬಿನೇಷನ್ಸು. ಇದು ಡುವಲ್ ಶೇಡ್ ಆರೆಂಜಲ್ಲಿದೆ, ಡಾರ್ಕ್ ಪಿಂಕ್ ಇದು ಸೆರಗು, ಡಾರ್ಕ್ ಪಿಂಕ್ ಬ್ಲೌಸು ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಬಾಟಲ್ ಗ್ರೀನ್, ಇದು ಕೂಡ ಅಷ್ಟೇ ನಾನು ಹೇಳಿದ್ನಲ್ಲ. ಇನ್ನು ನೆಕ್ಸ್ಟ್ ಮೂರು ಸ್ಯಾರಿ ಇತ್ತು, ಮೂರು ವೈಬ್ರೆಂಟ್ ಕಲರಲ್ಲಿದೆ. ಇದು ಬಾಟಲ್ ಗ್ರೀನ್ಗೆ ಮೆಜಂತಾ ವೈನ್, ಇದು ತುಂಬ ಚೆನ್ನಾಗಿದೆ. ಇದು ಕೂಡ ರಿಚ್ ಪಲ್ಲು ಬರುತ್ತೆ ವೈನಲ್ಲಿ. ಇದು ಬ್ಲೌಸು ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಪಿಕಾಕ್ ಕಲರ್, ಇದು ಅಷ್ಟೇ ಚೆನ್ನಾಗಿದೆ, ಡುವಲ್ ಶೇಡಲ್ಲಿ ಬರುತ್ತೆ. ಇದು ಲಾಸ್ಟ್ ಸ್ಯಾರಿ ಈ ವಿಡಿಯೋದು. ಇದು ಸೆರಗು, ಇದು ಬ್ಲೌಸು. ಸೊ ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಆ್ಯಂಡ್ ಇದು ಪ್ಲೀಟ್ಸು ಅಷ್ಟೇ ತುಂಬ ಚೆನ್ನಾಗಿ ನಿಲ್ಲತ್ತೆ. ಏನು ರಿಚ್ ಆಗಿದೆ ನೋಡಿ ಸ್ಯಾರಿ ಅಲ್ವಾ.
ಕಲರ್ ಚೆನ್ನಾಗಿದೆ.
ನನಗಂತೂ ಸಖತ್ ಲೈಕ್ ಆಯಿತು ಅಂತ ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್. ಯಾವಾಗಲೂ ಗಟ್ಟಿ ಬಾರ್ಡ್ರೆ ತೊಗೊಂಡು ತೊಗೊಂಡು ಅಭ್ಯಾಸ ಆಗಿ ಡ್ರೇಪ್ ಮಾಡಿ ಒಂದೇ ರೀತಿ ಇದೆ ಅನ್ನೋ ಥರ ಇದ್ರೆ, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಮೇಲೆ ಗಟ್ಟಿ ಬಾರ್ಡರ್ ಬಂದು ಕೆಳಗೆ ಮೋಟಿವ್ಸ್ ಬರೋ ಅಂಥದ್ದು ಸ್ವಲ್ಪ ಡಿಫ್ರೆಂಟ್ ಲುಕ್ ಇದೆ ಇದು, ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದ್ರದ್ದು ಸೆರಗು ಕೂಡ ತುಂಬಾ ಚೆನ್ನಾಗಿದೆ. ಇದು ಸೆರಗು, ಬ್ಲೌಸ್ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ. ಎಂಟು ಸಾವಿರದ ಇನ್ನೂರ ಅರವತ್ತು ರೂಪಾಯಿ, ಏಟ್ ತೌಸಂಡ್ ಟೂ ಸಿಕ್ಸ್ಟಿ ಆಗುತ್ತೆ. ಸ್ಯಾರಿ ಏನಾರ ಇಷ್ಟ ಆಯಿತು ಬುಕ್ ಮಾಡ್ಕೋಬೇಕು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಬಾಯ್.